ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಪ್ರತಿ ಸಾರಿ ನಾನು ಬಂದಾಗಲೂ ವಿಶೇಷವಾಗಿ ನಾನಾ ಕತೆಗಳ ಇರ್ತಕ್ಕಂಥ ವಿಡಿಯೋಗಳನ್ನ ನಿಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾನೆ ಇರ್ತೀನಿ. ಆದರೆ ಇವತ್ತು ನಿಮ್ಮ ಮುಂದೆ ಹೇಳಕೊಂಟಿರುವಂಥ ಒಂದು ಕತೆ ನಿಜವಾಗ್ಲೂ ಭಾಳ ಬೇಜಾರಾಗತ್ತೆ. ಬಟ್ ನಿಜವಾಗ್ಲೂ ಇದು ಏನಕ್ಕೆ ಈ ಥರ ಆಗ್ತಾ ಇದೆ ನಮ್ಮ ಒಂದು ಸಮಾಜದಲ್ಲಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ಕರೆಕ್ಟಾಗಿ 4 ಗಂಟೆಗೆ ಒಂದು ಕ್ಯಾಬ್ ಬರುತ್ತೆ. ಸೊ ಕ್ಯಾಬಲ್ಲಿ ಒಬ್ಬ ವ್ಯಕ್ತಿಯನ್ನ ಇಲ್ಲಿಗೆ ಕಳಿಸ್ಕೊಡ್ತಾರೆ. ಆ ಕಳಿಸ್ಕೊಟ್ಟಂತ ವ್ಯಕ್ತಿ ಯಾರು ಅಂತ ನನಗಂತೂ ಗೊತ್ತಿಲ್ಲ. ಆದ್ರೆ ಇವ್ರು ಹೇಳ್ತಿದ್ದಾರೆ ನನಗೆ ಯಾರೂ ಇಲ್ಲ, ಅನಾಥ ಅಂತ. ಬಟ್ ಆದ್ರೆ ಇವರು ಅಪರಿಚಿತ ವ್ಯಕ್ತಿ ಆಗಿರೋದ್ರಿಂದ, ಜೊತೆಗೆ ಕ್ಯಾಬ್ ಮಾಡಿ ಆಶ್ರಮದವರೆಗೂ ಕಳಿಸಿರೋದ್ರಿಂದ ಯಾರು ಅಂತ ನಮಗೆ ಗೊತ್ತಿಲ್ಲದಿರೋ ಕಾರಣ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಜೊತೆಗೆ ವಿಡಿಯೋ ಅತಿ ಹೆಚ್ಚು ಶೇರ್ ಆಗ್ಬೇಕು. ಯಾಕಂದ್ರೆ ಅವರ ಬಗ್ಗೆ ನನಗೆ ಕೂಡ ಮಾಹಿತಿ ಸಿಗಬೇಕು, ಅವ್ರ ಮನೆಯವ್ರು ಇದ್ದಾರಾ ಇಲ್ವಾ. ಯಾಕಂದ್ರೆ ಅವ್ರು ಹೇಳೋ ಪ್ರಕಾರ ಮನೆಯವ್ರು ಇಲ್ಲ ಅಂತ ಹೇಳ್ತಿದ್ದಾರೆ, ಅದು ನಿಜಾನ ಸುಳ್ಳ ಗೊತ್ತಿಲ್ಲ. ಹಾಗಾದ್ರೆ ಯಾರೂ ಇಲ್ಲ ಅಂತ ಆದ್ರೆ ಕ್ಯಾಬ್ ಮಾಡಿ ಇಲ್ಲಿವರೆಗೂ ಕಳಿಸ್ದವರಾದ್ರೂ ಯಾರು? ಹಾಗಿದ್ರೆ ಯಾರಾದ್ರೂ ಕಳಿಸಿದ್ರೆ ನನಗೆ ಕಾಲ್ ಮಾಡಾದ್ರೂ ಹೇಳ್ತಾ ಇದ್ರು ನಾವು ಕಳಿಸ್ತಿದೀವಿ ಅಂತ. ಸೊ ಯಾರು ಕೂಡ ಕಾಲ್ ಮಾಡಿಲ್ಲ. ಸೊ ಅವರ ಪರಿಸ್ಥಿತಿ ತುಂಬಾ ಚಿಂತಾಜನಕ ಆಗಿರೋದ್ರಿಂದ ಅವರ ಪರಿಸ್ಥಿತಿಯನ್ನ ನೋಡಿ ಮಾನವೀಯತೆ ದೃಷ್ಟಿಯಿಂದ ಇವತ್ತು ಅವ್ರಿಗೆ ಆಶ್ರಯ ಕೊಡ್ತಾ ಇದ್ದೀನಿ. ನಾನು ಮಾಡೋ ಕೆಲಸ ಸರಿ ಅನ್ಸಿದ್ರೆ ದಯವಿಟ್ಟು ಈ ವಿಡಿಯೋ ನೋಡಿ. ಸೊ ಆ ವ್ಯಕ್ತಿ ಯಾರು ಅಂತ ತೋರ್ಸಕ್ ಇಷ್ಟಪಡ್ತೀನಿ, ಬನ್ನಿ.
ಫ್ಯಾಕ್ಟ್ರಿಲಿ ಗೇಟ್ ತೆಗೆದು ಒಂದು ಚಿಕ್ಕ ಫ್ಯಾಕ್ಟ್ರಿ ಕೆಲಸ ಮಾಡ್ತಿದ್ದೆ. ಈ ಕಾಲಿಂಗ್ ಆದ ತಕ್ಷಣ ಅವರಲ್ಲಿ ವರ್ಕರ್ಗೆಲ್ಲ ತೊಂದರೆ ಆಗುತ್ತೆ, ನೊಣಗಳು ಜಾಸ್ತಿ ಆಗುತ್ತೆ, ಬೇಡಪ್ಪ ಅದೆಲ್ಲ
ಓ, ಕಾಲಲ್ಲಿ ನೊಣ ಜಾಸ್ತಿ ಆಗಿದೆ, ಹುಳ ಜಾಸ್ತಿ ಆಗಿದೆ ಅಂದ್ಬಿಟ್ಟು ಬೇಡ ಹೋಗು ಅಂತ ಕಳಿಸ್ಬಿಟ್ರು.
ನಿಂತ್ಕೊಂಡು ಬೇಡ ಅಂತ ಕಳಿಸ್ಬಿಟ್ರು. ನನಗೆ ಬೇರೆ ಎಲ್ಲಿರೋ ನಿರಾಶ್ರಿತನಾಗಿ ಎಲ್ಲಿ
ಯಾಕೆ ಹೆಂಡತಿ ಮಕ್ಳು ಇಲ್ವಾ ಅಣ್ಣ ನಿಮ್ಗೆ?
ಸರ್ ಅದು ಅವರೆಲ್ಲ ಬಿಟ್ಟು ಇನ್ನು 6ರಿಂದ 7 ವರ್ಷ ಆಗಿರ್ಬೋದು.
ಕಾರಣ ಬಿಟ್ಟು ಹೋಗೋದಕ್ಕೆ?
ಆವಾಗ ನನ್ನ ಸಂಪಾದನೆ ಕಮ್ಮಿ, ನಾನು ಅಬ್ಬಿಗೆರೆಗಿದ್ದೆ ಆಗ.
ಹಾ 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 ಹಾ
ಸಂಪಾದನೆ ಕಮ್ಮಿ, ನಾನು ಕಾಟನ್ ಬಾಕ್ಸಲ್ಲಿ ಮಾಡ್ತಿತ್ತು.
ಹಾ ಹಾ
ನನಗೆ ಅವಾಗ ಎಷ್ಟು ಕೊಡ್ತಿದ್ರು ಅಂದರೆ, ಹಾಂ ಮಾಡ್ಸಿದ್ದೀನಿ ಸ್ವಾಮಿ, ಇಲ್ಲೇ ಇದೆ.
ಪೊಲೀಸ್ ಲೆಟರ್ ಮಾಡಿಸಿದ್ದೀರಾ? ಕೊಡಿ. ಸ್ನೇಹಿತರೆ, ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇವರು ಕ್ಯಾಬಲ್ಲಿ ಬರ್ತಾರೆ. ಸೊ ಕ್ಯಾಬಲ್ಲಿ ಬಂದ ತಕ್ಷಣ ನನಗೆ ಇವ್ರ ಮೇಲೆ ನಂಬಿಕೆ ಇಲ್ದಿರೋ ಕಾರಣ ನಾನು ಇರೋದಿಲ್ಲ, ಈ ಆಶ್ರಮದಲ್ಲಿ ಇರೋದಿಲ್ಲ. ಸೊ ಕ್ಯಾಬಲ್ಲಿ ಬಂದಿದ್ರಿಂದ ನಾವು ಅವ್ರನ್ನ ಒಳಗಡೆ ಅಡ್ಮಿಷನ್ ಮಾಡ್ಕೊಳ್ಳೋದಿಲ್ಲ. ಅವ್ರಿಗೆ ಹೇಳ್ತೀವಿ ಸ್ಟೇಷನ್ ಇಂದ ಲೆಟರ್ ತಗೊಂಡ್ ಬಂದ್ರೆ ಮಾತ್ರ ನಾನು ಸೇರಿಸ್ಕೊಳ್ಳೋದಂತ. ಮತ್ತೆ ಕ್ಯಾಬ್ ಅವ್ರು ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಹತ್ರ ಬಿಟ್ಬಿಟ್ಟು ಹೊರಟೋಗ್ತಾರೆ. ಸೊ ಅಲ್ಲಿಂದ ಮತ್ತೆ ಇವರು ಪಾಪ ಲೆಟರ್ ಮಾಡಿಸ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ. ಸೊ ನಾನು ಒಂದೇ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ. ಬಟ್ ಕಳ್ಸಿರೋದು ನಿಜವಾಗಿದ್ರೆ ನನ್ನ ಕಡೆಯಿಂದ ನಿಮ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ ಕ್ಯಾಬ್ ಮಾಡಿ ಕಳಿಸಿದವ್ರಿಗೆ. ಸೊ ಯಾಕಂತ ಹೇಳಿ, ಯಾಕೆ ಪ್ರತಿ ಬಾರಿ ನಾವು ಒಂದೊಂದು ವಿಡಿಯೋ ಮಾಡ್ತಿದೀವಿ ಅಂದ್ರೆ ಸಾಕಷ್ಟು ಕಷ್ಟ ಆಗ್ತಿದೆ ಇವತ್ತಿನ ದಿನಗಳಲ್ಲಿ. ಯಾಕಂದ್ರೆ ಸ್ವಂತ ಮನೆಯವರೇ ಕರ್ಕೊಬಂದು ಇಲ್ಲಿ ಬಿಟ್ಬಿಟ್ಟು ಹೋಗ್ಬಿಡೋದು, ಅಥವಾ ಕ್ಯಾಬ್ ಮಾಡಿ ಕಳಿಸ್ಬಿಡೋದು, ಅಥವಾ ಪೊಲೀಸ್ ಸ್ಟೇಷನ್ ಹೋಗಿ ಸುಳ್ಳು ಹೇಳಿ ಇಲ್ಲ ಅನಾಥ ಅಂತ ಹೇಳ್ಬಿಟ್ಟು ಸೇರಿಸ್ಬಿಡೋದು, ಈ ರೀತಿ ಘಟನೆಗಳಾಗ್ತಾ ಇದೆ. ಸೊ ಹಾಗಾಗಿ ನಾವು ಪ್ರತಿಯೊಂದು ಇಂಟಿಮೇಷನ್ ಪೊಲೀಸ್ ಸ್ಟೇಷನ್ಗಳಿಗಾಗಿರ್ಬೋದು, ನಾವು ಮಾಡೋ ಪ್ರತಿಯೊಂದು ರೆಕಾರ್ಡ್ ಆಗುತ್ತೆ, ಪ್ರತಿಯೊಂದು ವಿಡಿಯೋಗಳಾಗತ್ತೆ. ಯಾಕೆ ಅಂತ ಹೇಳಿದ್ರೆ ನಾಳೆ ಸಮಸ್ಯೆ ಬರಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕಷ್ಟೇ. ಯಾರೇ ಆಗಿದ್ರು, ಅನಾಥರಾಗಿದ್ರೆ, ನಿರ್ಗತಿಕರಾಗಿದ್ರೆ, ಅಸಹಾಯಕರಾಗಿದ್ರೆ, ಯಾರೂ ಇಲ್ಲ ಅಂತಾದ್ರೆ ಅಂಥವ್ರಿಗೆ ನಾವಿದೀವಿ ಅಂತ ಪ್ರತಿ ಬಾರಿ ನಾನು ಹೇಳ್ತಾ ಇರ್ತೀನಿ. ಸೊ ಇವರ ಒಂದು ಪರಿಸ್ಥಿತಿ ನಿಜವಾಗ್ಲೂ ಚಿಂತಾಜನಕವಾಗಿದೆ. ನಿಜವಾಗ್ಲೂ ಒಂದ್ ಹೆಜ್ಜೆ ಮುಂದಿಡೋಕ್ಕೂ ಆಗಲ್ಲ. ಸೊ ಬನ್ನಿ ನೋಡೋಣ ಮುಂದೆ. ಕಾಲ್ ಕಂಪ್ಲೀಟ್ ಕೊಳ್ತೋಗಿರಂಗಿದೆ ಅದು.
ಹ್ಞೂ ಸರ್, ನಾಲ್ಕು ಬೆಳುಗಳು.
ಬನ್ನಿ ಮುಂದೆ ಬನ್ನಿ.
ನೋವಾಗಲ್ವಾ ಯಜಮಾನ್ರೆ?
ನೋವು ಜಾಸ್ತಿ ಆಗ್ತದೆ, ಯಾರಿಗೆ ಹೇಳ್ಕೊಂಡು ನಾನು ಸಾಯ್ಬೇಕು ಅಂತ ಏನೇನೋ ಟ್ರೈ ಮಾಡ್ತೀನಿ, ಸಾಯಕ್ಕೆ ಮನ್ಸು ಬರ್ತಿಲ್ಲ. ಅಯ್ಯಪ್ಪ, ಯಾಕೆ ಕರ್ಕಂತಿಲ್ವೋ ನನಗೂ ಗೊತ್ತಿಲ್ಲ. ಒಬ್ಬ ಮನುಷ್ಯ ಎಷ್ಟಂತ ನೋವು ತಿನ್ಕೊಂಡ್ ಬದುಕಾಗತ್ತೆ. ಸಾಕಾಗ್ಬಿಟ್ಟಿದೆ ಸ್ವಾಮಿ ನಿಜವಾದ ಜೀವನ.
ಎಷ್ಟು ದಿವಸದಿಂದ ರೋಡಲ್ಲಿ ಮಲಗ್ತಾ ಇದ್ದೀರಾ ಅಣ್ಣ?
ಅಯ್ಯೋ, 16, 18, 17, 17 ತಾರೀಕು, 15 ತಾರೀಕು ಹಾಸ್ಪಿಟ್ಲಿಗೆ ಹೋದೆ. 15 ತಾರೀಕು ಬೈದು ಕಳಿಸ್ಬಿಟ್ಟು ಯಾರನ್ನ ಕರ್ಕೊಂಬ ಜೊತೆಗೆ ಅಂತ. ಆಮೇಲೆ 15ನೇ ತಾರೀಕು ಫ್ಯಾಕ್ಟ್ರಿ ಒಳಗೆ ಇದಕ್ಕೆ ಬಂದೆ.
ಗ್ಲೌಸ್ ಬಿಡಪ್ಪ ಚೂರು.
ಆಮೇಲೆ ಹೇಳ್ತೀರಿ 18ನೇ ತಾರೀಕು ಹೋದೆ. 18ನೇ ತಾರೀಕು ಬೆಳಿಗ್ಗೆ ಅವ್ರು ಹೇಳ್ಬಿಟ್ರು, ಯಾವುದೇ ಕಾರಣಕ್ಕೆ ಇರಿಸೋಕ್ಕಾಗಲ್ಲಪ್ಪ, ನೀನು ಹೋಗ್ಬಿಡ್ಬೇಕು ಅಂದರು.
ಸೇರಿಸ್ಕೊಳ್ಳಲ್ಲ ಗೌರ್ಮೆಂಟ್ ಹಾಸ್ಪಿಟಲಲ್ಲೂ ಸೇರಿಸ್ಕೊಳ್ಳಲ್ಲ ಅಂತ ಹೇಳಿದ್ರಾ?
ಹಾಂ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಯಾರ ಜೊತೆ ಕೇಳ್ತಾರೆ.
ಅಂದ್ರೆ ಅದು ಹೌದು ಹೌದು ಹೌದು, ಅವ್ರ ತಾನೇ ಏನ್ ಮಾಡೋಕ್ಕಾಗುತ್ತೆ? ಜೊತೆಲಿ ಯಾರು ಇದ್ರೆ ಅವರು ಟ್ರೀಟ್ಮೆಂಟ್ ಕೊಡ್ತಾರೆ, ಯಾರು ಇಲ್ಲ ಅಂದ್ರೆ ಹೆಂಗ್ ಕೊಡೋಕ್ಕಾಗುತ್ತೆ ಅವ್ರಿಗೂ ಹೇಳಿ ನೋಡೋಣ.
ಹೌದು, ಅದೇ ನಾನು ಯಾರಿಗೆ ಹೇಳಿದ್ರು ಡಾಕ್ಟರ್, ನನಗೆ ಯಾರಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲಪ್ಪ, ನಾನು ಯಾರನ್ನ ಕರ್ಕೊಂಡು ಹೋಗಲಿ, ಯಾರು ಹಾಂ, ಒಬ್ಬಳು ಮಗಳಿದ್ಲು,
ಮಕ್ಳಿದಾರ ನಿಮಗೆ? ಮಕ್ಕಳು? ಎಲ್ಲಿದ್ದಾರೆ?
ಗೊತ್ತಿಲ್ಲ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ.
ಎಷ್ಟು ವರ್ಷ ಆಯ್ತು ನೋಡಿ ನೀವು?
ಒಂದು 7-8 ವರ್ಷ ಆಗಿರಬೇಕು.
ಮೇಯ್ನ್ ಮನೆ ಬಿಡೋದಕ್ಕೆ ಕಾರಣ ಏನು ನೀವು?
ಮನೆ ನಾನು ಬಿಟ್ಟಿರೋದಲ್ಲ, ಅವ್ರ ಕಾಲು ನನ್ ಬಿಟ್ಬಿಟ್ಟು ಅವ್ರು ಹೋಗಿರೋದು ಅವ್ರ ತಮ್ಮನ ಜೊತೆ.
ಯಾಕೆ ಕಾರಣ ಇರ್ಬೇಕು, ಏನೋ ಒಂದು ರೀಸನ್ ಇರ್ಬೇಕಲ್ಲ.
ಅದೇ ದುಡಿಮೆ ಕಮ್ಮಿ ನಂದು.
ದುಡಿಮೆ ಕಮ್ಮಿನ ಇಲ್ಲ ಕುಡಿದು ಗಿಡಿದು ಟಾರ್ಚರ್ ಕೊಡ್ತಾ ಇದ್ರಾ?
ಅದು ಮಾತ್ರ ಲೈಫಲ್ಲಿ ನಾನು ಯಾವತ್ತೂ ಮಾಡಿಲ್ಲ ಸ್ವಾಮಿ, ನನ್ನ ಎತ್ತು ತಾಯಿ ಮೇಲೆ ನಾವು.
ಕುಡಿತೀರಲ್ಲ, ಕುಡಿಯೋ ಅಭ್ಯಾಸ ಇದೆಯಾ?
ಹಾಂ, ಅದೆಲ್ಲ ಬಿಟ್ಬಿಟ್ಟು ಸ್ವಾಮಿ, 3 ತಿಂಗಳಾಗೋಯ್ತು.
ಇತ್ತ? ಬರೀ 3 ತಿಂಗಳಿಂದ ಬಿಟ್ಟಿರೋದು.
ಹಾಂ, ಅದು 3 ತಿಂಗಳಲ್ಲ, ಸಾರಿ 3 ವರ್ಷ.
ಹ್ಮ್ ಹ್ಮ್
ಅದೆಲ್ಲ ಬಿಟ್ಟುಬಿಟ್ಟಿದ್ದೀನಿ. ಈ ಕಾಲು ಗೇಟ್ ಐತಲ್ಲ, ಇಲ್ಲಿ ಕೆಲಸ ಕೊಡ್ಲಿವಲ್ಲ, ಆ ಟೈಮಲ್ಲೇ ಬಿಟ್ಬಿಟ್ಟೆ.
ಹ್ಮ್ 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 ಹ್ಮ್.
ನಾನು ಈ ಬಟ್ಟೆ ಸುತ್ಕೊಂಡು ಕುಂತಿದ್ದಾಗಲೇ
ಓಹೋ. ಏ ಒಂಚೂರು ಟಾರ್ಚ್ ಆನ್ ಮಾಡ್ಬಾರ, ಕ್ಲೀನಾಗಿ ಹೋಗ್ತಾ ಟಾರ್ಚ್ ಆನ್ ಮಾಡು. ಕಳಿ ಕ್ಲೀನಾಗಿ ಕಟ್ಟಿ ಪ್ಲೇಟ್ ತಗೋಬಾರ. ಇದು ಕಂಪ್ಲೀಟ್ ಸ್ಮೆಲ್ಲು ವಾಂತಿ ಬರೋ ಥರ ಇದೆ. ಕ್ಲೀನಾಗಿ ಕೂತ್
ಅದು
ನೀನು ಸೀದಾ ಯಾಕೆ ಕೊಡೋಯ್ತಾನ ನಾನು? ಟಾರ್ಚ್ ಆನ್ ಮಾಡಮ್ಮ. ಹೋಗ್.
ಶತ್ರುಗಳಿಗೂ ಬೇಡಪ್ಪ ಈ ಥರದ್ದು ಸ್ವಾಮಿ. ಹಾಂ
ಶತ್ರುಗಳಿಗೂ ಬೇಡ.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಇಷ್ಟೆಲ್ಲ ಹುಳ ಬೀಳ ಗಂಟ ಏನ್ರಿ ಮಾಡ್ತೀರಾ?
ಏನು ಮಾಡಲಿ ಸ್ವಾಮಿ, ಹಿಂದೆ ಮುಂದೆ ಇಲ್ಲದೆ ಸುಮ್ಮನೆ ಅಲ್ಲಿ ಇಲ್ಲಿ ಬೀದಿ ಬಿದ್ಕೊಂಡು ಕಾಲ ಕಳೀತಿದ್ದೆ.
ಅಲ್ಲ, ಮನುಷ್ಯರು ಯಾರು ಇರ್ಲಿಲ್ವಾ ಬೀದಿಲಿ?
ಯಾರಿಗೆ ಹೇಳಿದ್ರು ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಯಾರು ಸಹಾಯ ಮಾಡಲ್ಲ?
ಯಾರು ಬರ್ತಾರೆ ಸರ್ ಕೇಳಿ ನೋಡ್ತಾರೆ, ಮಖ ನೋಡ್ತಾರೆ.
ಹ್ಞೂ
ಏನು ಸರ್ ಹಿಂಗೆ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಈ ಥರ ಹೆಲ್ಪ್ ಮಾಡಿ ಏನು ಮಾಡಿ ಅಂದರೆ 10 ರೂಪಾಯಿ 50 ರೂಪಾಯಿ ಕೈ ಇಕ್ತಾರೆ, ಹೋಗ್ತಾರೆ ಅಷ್ಟೇ.
ಹ್ಞೂ ಒಯ್ತಾರೆ.
ಇಂಥ ಜಾಗ ಐತಪ್ಪ ಇಲ್ಲಿ ಹೋಗೋ.
ಅಯ್ಯೋಯ್ಯೋ ದೇವ್ರೇ, ಅಬ್ಬಾ. ಹ್ಞೂ ಕಂಪ್ಲೀಟ್ ಹುಳಗಳಾಗಿದೆ ಅಲ್ರಿ.
ಹ್ಞೂ ಸರ್.
ಸ್ನೇಹಿತರೆ ನೋಡ್ಕೊಳ್ಳಿ, ನಾನು ನಂದೇ ನನ್ನಿಂದಾನೆ ಅಂತ ಎಲ್ಲ ಮಾತಾಡ್ತಿರಲ್ಲ, ಕೋಟಿಗೆ ಬದುಕಿದ್ದೀನಿ, ನನ್ನ ಬಿಟ್ಟರೆ ಯಾರೂ ಇಲ್ಲ ಅನ್ನೋರೆಲ್ಲ ಈ ವಿಡಿಯೋ ನೋಡ್ಕೊಳ್ಳಿ. ಕೊನೆಗೆ ಮನುಷ್ಯ ಹುಳ ಬಿದ್ದಾಯ್ತಾನೆ ಅಂತ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ. ವಿಧಿ, ಯಾರು ಏನು ಮಾಡ್ಕೊಳಕ್ಕಾಗಲ್ಲ. ಹಣೆ ಬರ ಕೆಟ್ಟರೆ ಯಾರು ಬರೋದು ಇಲ್ಲ, ಯಾರು ನೋಡೋದು ಇಲ್ಲ. ನೋಡ್ಕೊಳ್ಳಿ, ಕಲ್ಲು ಗುಂಡಿದ್ದಂಗಿದೆ ಕಾಲು. ನನ್ನ ಕೈಲಂತೂ ಇದನ್ನೆಲ್ಲ ನೋಡೋಕ್ಕಾಗಲ್ಲ, ಯಾಕಂದರೆ ಅಪ್ಪ ಬರ್ಲೆತ್ಕೊಂಬರೋ ಒಂದು
ಅಲ್ಲೂ ಇನ್ನೂ ಪಿಟಿ ಪಿಟಿ ಅಂತ ಐತೆ ನೋಡಿ, ಉದುರ್ತವೆ.
ಸೀಮೆಣ್ಣೆ ಗಿಮೆಣ್ಣೆ ಹಾಂ ಆಯ್ತಾ, ಹಾಕೊಂಡು ಇದೆಯಾ?
ಇನ್ನ ಇನ್ನ ಉದುರ್ತಲೇ ಅವೆ. ಹ್ಞೂ.
ಹಾಂ,
ಮಹಾಜನತೆ, ನನ್ನ ಕಾಲು ಈ ಥರ ಆಗ್ಬಿಟ್ಟು ನನ್ನ ಕಾಲು ಕೊಳ್ತೋಗೋ ಪರಿಸ್ಥಿತಿಲಿದೆ. ನನ್ನ ಚಿಕಿತ್ಸೆಗೆ 1 ರೂಪಾಯಿ ದುಡ್ಡಿಲ್ಲ. ನನ್ನ ಚಿಕಿತ್ಸೆಗೆ ಏನಾದ್ರು ಒಂದ್ಸಲ ಹೆಲ್ಪ್ ಮಾಡಿ ಎಲ್ಲರೂ ನಿಮ್ಮ ಕೈಲಾದಷ್ಟು 1 ರೂಪಾಯಿ 2 ರೂಪಾಯಿ ಎಷ್ಟಾಗ್ತದೋ ಅಷ್ಟನ್ನು ಡೊನೇಟ್ ಮಾಡಿ. ನನಗಿನ್ನೇನು ಹೇಳಬೇಕು ಗೊತ್ತಾಗ್ತಿಲ್ಲ. ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡ್ಕೊಂತಿದ್ದೀನಿ.
ಕಾಲು ಎಷ್ಟು ಕೊಳ್ತೋಗಿದೆ?
ಕಾಲು ಅರ್ಧ ಭಾಗ ಕೊಳಿತೈತೆ,
ಹಾಂ ಹಾಂ, ಎತ್ತಬೇಕು ಒಂಚೂರು ಕಾಲನ್ನ ನೀವು ಇವಾಗ.
ಹೆಜ್ಜೆ ಅರ್ಧ ಭಾಗ ಕೊಳಿತೈತೆ.
ಹಾಂ
ಇರೋದಾಗ ಏನೋ ಒಂಚೂರು ಉಳಿದ್ರೆ
ಹ್ಞೂ
ಕುಂಟ್ಕೊಂಡು ಕುಂಟ್ಕೊಂಡು ಮೈ ಮಕ್ಕಳು ಹೆಂಗೆ ನಡ್ಕೊಂಡು ಜೀವನ ಇರೋವರೆಗೂ ಜೀವ ಕಳೆದು ಬಿಡ್ತೀನಿ. ದಯವಿಟ್ಟು ನಿಮಗೆಲ್ಲ ಕೈ ಮುಗಿದು ಬೇಡ್ಕೊಂತೀನಿ, ನೀವು ಯಾರು ಹೆಲ್ಪ್ ಮಾಡಬೇಕು. ಈ ವಿಡಿಯೋ ನೋಡೋರೆಲ್ಲ ದೇವರೇ.
ಹೆಲ್ಪ್ ಮಾಡಿ ಪ್ಲೀಸ್.
ನಮ್ಮ ಆಶ್ರಮದ ಬಗ್ಗೆ ಹೆಂಗ್ ಗೊತ್ತಿತ್ತಣ್ಣ ನಿಮಗೆ?
ಹಾಂ, ನಾನು ನಿಮ್ಮ ಆಶ್ರಮದ ಬಗ್ಗೆ ನಾನು ಯಾವತ್ತೂ ಒಂದು ಸ್ವಲ್ಪ ಸುಮ್ಮನೆ ಹಿಂಗೆ ನೋಡ್ತಾ ಟಿವಿ ಇದು ಯೂಟ್ಯೂಬ್ ನೋಡ್ತಿರ್ಬೇಕಾದ್ರೆ
ಹೆಂಗ್ ಗೊತ್ತಿತ್ತು? ಹಾಂ ಹಾಂ
ನೀವು ಯಾರೋ ಒಬ್ಬ ಪಾರ್ಟಿ ಒಬ್ಬರು ಕರ್ಕೊಂಬಂದ್ರಿ ನೈಟ್ 12 ಗಂಟೆಗೆ.
ಹ್ಞೂ
ಯಾರು ಅವ್ರಿಗೂ ತುಂಬ ಇದು ನೀವೇ ಇದರಲ್ಲಿ ವೈನಲ್ ಹಾಕೊಂಬಿಟ್ಟು ಅವರು ಕಾಲೇನು ತುಂಬ ಕೊಳ್ತಿದ್ದಂಗೆ ಆಗಿತ್ತು.
ಹ್ಞೂ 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 ಹ್ಞೂ
ಅವತ್ತಿಂದ ನನಗೆ ಗೊತ್ತಿಲ್ಲ ಯಾವ್ದಿದು ಅಂತ.
ಹ್ಞೂ ಹ್ಞೂ
ಅವತ್ತಿಂದ ನಾನು ನಿಮ್ಮ ಏನು ಅವತ್ತಿಂದ ನಾನು ಆಶ್ರಮದ ಬಗ್ಗೆ ದಿನ ನೀವೇನು ವಿಡಿಯೋ ಬಿಡ್ತೀರೋ ಫ್ರೀ ಇದ್ದಾಗೆಲ್ಲ ನೋಡ್ಕೊಂಡು ನಿಮ್ಮ ಆಶ್ರಮ ಬಗ್ಗೆ ನಾನು ತಿಳ್ಕೊಂಡು, ಆಮೇಲೆ ನೀವು ಮಾಡೋ ಒಳ್ಳೆ ಕೆಲಸ ಮತ್ತು ನಾನು ನೀವು ಸುಮಾರು ಜನನ ಮತ್ತು ಯಾರೋ ಒಬ್ಬರನ್ನ ಕುಡಿದು ಒಬ್ಬರು ಕರೆದು ಹೊಟ್ಟೆ ದಪ್ಪ ಹೋಗಿತ್ತಲ್ಲ ಅವ್ರನ್ನೆಲ್ಲ ಕರ್ಕೊಂಬಂದ್ರಲ್ವ, ದಯವಿಟ್ಟು ಕುಡಿಬೇಡಿ, ಯಾಕೆ ಕುಡ್ದು ಹಿಂಗೆ ಹಾಳಾಗ್ತೀರ ಅಂತ ಅವ್ರದ್ದು.
ಹ್ಞೂ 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 ಹೆಂಗ್ ನೋಡ್ತಿದ್ರು? ಹ್ಞೂ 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 ಹ್ಞೂ
ಮತ್ತು ಒಂದು ಕುದುರೆಯಿಂದ ಒಂದು ಅಜ್ಜಿ ಕರ್ಕೊಂಬಂದ್ರಲ್ಲ ನೀವೆಲ್ಲ ಹೋಗಿ, ಅವು ಸುಮಾರು ಸುಮಾರು ನೋಡಿದ್ದೀನಿ ಸ್ವಾಮಿ ನಿಮ್ಮನ್ನೆಲ್ಲ.
ಹ್ಞೂ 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 ಹ್ಞೂ
ಅದರಿಂದ ನಾನು ಇಲ್ಲಿಗೆ ಬಂದಿದ್ದು.
ಹೌದಾ?
ಹ್ಞೂ, ನಂಬಿಕೆ ಐತೆ, ನಂಬಿಕೆ ಐತೆ.
ನಂಬಿಕೆ ಇದೆಯಾ? ಏನು ನಂಬಿಕೆ ಇದೆ?
ನಿಮ್ಮ ಆಶ್ರಮ ಮೇಲೆ ನಿಮ್ಮ ಮೇಲೂ ನಂಬಿಕೆ ಐತೆ, ಭಗವಂತನ ಮೇಲೂ ನಂಬಿಕೆ ಐತೆ.
ಹ್ಞೂ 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 ಇಟ್ಕೊಳ್ಳಿ ಇಟ್ಕೊಳ್ಳಿ. ಈಗ ನನ್ನ ಕೈಲಾದಷ್ಟು ಕ್ಲಿಯರ್ ಮಾಡಿದ್ದೀನಿ.
ಹಾಂ,
ನಾಳೆ ಇನ್ನೂ ನೋಡೋಣ. ಹಾಂ,
ಸರಿ ಸ್ವಾಮಿ. ನಾನು ನೋಡ್ಕೊಂಡು ಕುಂತ್ಕೊಂಡ್ಬಿಟ್ಟು ಅರ್ಧ ಸಮಾಧಾನ ನನ್ನ ಜೀವನ ಇದೇ ಹೊರಟೋಗಿದ್ದಿದ್ದು. ಈ ಅಪ್ಪನ ಮುಖ ನೋಡಿದ್ಮೇಲೆ ಇದಾಯಿತು.
ಹುಳಗಳು
ಅಪ್ಪ.
ಎಲ್ಲ ಓಡೋಯ್ತಾವೆ. ಹಾಂ, ಹುಳಗಳು ನೋಡ್ರಿ,
ಹಾಂ.
ಕಂಪ್ಲೀಟ್ ಹುಳಗಳು. ಏನಾದರೂ ಮನುಷ್ಯತ್ವ, ಮಾನವೀಯತೆ ಆ ರೀತಿ ಗುಣಗಳಿರುವಂಥವ್ರು ಈ ವಿಡಿಯೋನ ನೋಡಿದ್ರೆ ಮತ್ತೊಬ್ಬರಿಗೆ ಶೇರ್ ಮಾಡಿ, ಮತ್ತೊಬ್ಬರಿಗೆ ಈ ವಿಷಯ ತಿಳಿಲಿ. ಯಾರಾದರೂ ಸಪೋರ್ಟ್ ಮಾಡೋಂಥವ್ರು ಇದ್ದರೆ, ಸಹಾಯ ಮಾಡೋಂಥವ್ರು ಇದ್ದರೆ, ಬ್ಯಾಂಡೇಜು, ಮೆಡಿಸಿನ್ಸ್ ಐಟಮ್ಸ್ಗಳು, ಡೈಪರ್ಗಳು ಸಾಕಷ್ಟು ಅವಶ್ಯಕತೆ ಇದೆ ನಮ್ಮ ಆಶ್ರಮಕ್ಕೆ. ಪ್ರತಿದಿನ 1ರಿಂದ 2 ಸತಿ 3 ಸತಿ ಇಂಥವ್ರಿಗೆ ಡ್ರೆಸ್ಸಿಂಗ್ ಮಾಡಬೇಕಾಗತ್ತೆ. ದಯಮಾಡಿ ಡೊನೇಷನ್ ತಂದ್ಕೊಡಿ ಅಥವಾ ಮೆಡಿಸಿನ್ಸ್ನ ತಂದ್ಕೊಡಿ. ನಿಮ್ಮ ಕೈಲಾದಷ್ಟು ಸಹಾಯ ಇಂಥ ವ್ಯಕ್ತಿಗಳಿಗೆ ಮಾಡಿ. ಎಂತೆಂಥ ವೀಡಿಯೋಗಳನ್ನ ನೋಡಿ ಎಂಜಾಯ್ ಮಾಡ್ತೀರಾ. ಸೊ ಇಂಥ ಕಷ್ಟದ ವಿಡಿಯೋಗಳನ್ನ ಮತ್ತೊಬ್ಬರಿಗೆ ತಲುಪಿಸಿ ನಿಮ್ಮ ಕೈಲಾದಷ್ಟು ಸಹಾಯ ಸಪೋರ್ಟನ್ನು ಮಾಡಿ. ನಾವು ಮಾಡೋ ಸೇವೆ ನೀವು ಮೆಚ್ಚಲಿ ಅಂತ ಅಲ್ಲ, ಆ ಭಗವಂತ ಮೆಚ್ಚಿದ್ರೆ ಸಾಕು ನಮಗೆ. ಸೊ ಪ್ರತಿಯೊಬ್ಬರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಸಾಧ್ಯವಾದಷ್ಟು ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ. ಈ ರೀತಿ ಅಸಹಾಯಕರು ಕಷ್ಟದಲ್ಲಿರೋಂಥವ್ರಿಗೆ ನಾವಿದ್ದೀವಿ ಯಾವಾಗಲೂ. ಯಾರೂ ಇಲ್ದವ್ರಿಗೆ ನಾವಿದ್ದೀವಿ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ನಮ್ಮ ಜೊತೆ ಭಗವಂತ ಇದ್ದಾರೆ, ನಿಮ್ಮ ಜೊತೆ ನಾವಿರ್ತೀವಿ. Thank you so much. ನಮಸ್ಕಾರ.